ಮಧ್ಯರಾತ್ರಿ ಆಗಿದೆ. ನಿಮಗೋಸ್ಕರ ಒಂದು ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ತೋರಿಸ್ತೀವಿ. luminol solution ಪ್ರಿಪೇರ್ ಮಾಡಬೇಕಾಗಿದ್ರೆ ಇಷ್ಟೇ, ನೀರು ತಗೊಂಡು ಸ್ವಲ್ಪ ಅದಕ್ಕೆ ಲುಮಿನಾಲ್ ಪೌಡರ್ ಹಾಕೋಬೇಕು. ಪೌಡರ್ ಹಾಕೊಂಡು ಫಸ್ಟ್ ಸೋಡಿಯಂ ಕಾರ್ಬೋನೇಟ್ ಹಾಕೊಂಡು ನಂತರ ಸೋಡಿಯಂ ಬೈಕಾರ್ಬೋನೇಟ್ ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ ಹಾಕೋಬೇಕು. Hydrogen carbonate, potassium ferrocyanide, hydrogen peroxide, luminol ಹಾಕ್ತಾ ಇದ್ದೀವಿ. ಪೌಡರ್ ಯಾವುದೇ ಪಾರ್ಟಿಕಲ್ಸ್ ಉಳ್ಕೋಬಾರ್ದು, ಆ ರೀತಿ ಚೆನ್ನಾಗಿ ಶೇಕ್ ಮಾಡ್ಕೋಬೇಕು. ಓಕೆ ಸ್ನೇಹಿತರೆ, ಯಾವುದೇ ಪಾರ್ಟಿಕಲ್ಸ್ ಕಾಣಿಸ್ತಾ ಇಲ್ಲ ನೋಡಿ, ಹೆಂಗ್ ಕಾಣಿಸ್ತಾ ಇದೆ. ಲೈಟ್ ಆಫ್ ಮಾಡಿ ನಿಮಗೆ ಎಕ್ಸ್ಪೆರಿಮೆಂಟ್ ಹೆಂಗ್ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. So lights off.